Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. Bigg boss ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ. ತಮ್ಮ ಟ್ಯಾಲೆಂಟನ್ನು ಪ್ರದರ್ಶಿಸಲು ಒಂದು ಅದ್ಭುತ ವೇದಿಕೆ. ಅದೆಷ್ಟೋ ಜನರು ತಮ್ಮ ಜೀವನದಲ್ಲಿ Bigg boss ಮನೆಗೆ ಸ್ಪರ್ಧಿಯಾಗಿ ಹೋಗಬೇಕು ಅನ್ನೋ ಕನಸನ್ನ ಕಟ್ಕೊಂಡಿರ್ತಾರೆ. ಆದರೆ ಕೆಲವೇ ಜನರಿಗೆ ಆ ಅವಕಾಶ ಸಿಗೋದು. ಇಂಥವರ ಲಿಸ್ಟ್ನಲ್ಲಿ tsunami kitty ಕೂಡ ಒಬ್ರು. ಬಿಗ್ ಬಾಸ್ನಿಂದ ಕಿಟ್ಟಿ ಸಖತ್ ಫೇಮಸ್ ಆಗಿದ್ರು. ಆ ನಂತರ ಎಲ್ಲಿಯೂ ಕಾಣಿಸ್ಕೊಂಡಿರಲಿಲ್ಲ. ನಂತರ ಅವರು ಜೈಲಿಗೆ ಹೋಗಿ ಕಾಂಟ್ರವರ್ಸಿಗಳೆಲ್ಲವೂ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಇದೀಗ tsunami kitty Bigg Boss ಮತ್ತು ಫೇಮ್ಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಬಿಗ್ ಬಾಸ್ನಿಂದ ಆದ ಪರಿಣಾಮ. Bigg boss ಮನೆಗೆ ಏನೂ ಇಲ್ಲದೆ ಹೋದವರು ಹೊರ ಬರ್ತಿದ್ದಂತೆ ಸಖತ್ ಫೇಮಸ್ ಆಗಿರುವ ಮತ್ತು ಈಗಾಗಲೇ ಗುರುತಿಸಿಕೊಂಡವರು ಯಾವುದೇ ಅವಕಾಶಗಳಿಲ್ಲದೆ ಮರೆಯಾಗಿರುವ ಹಲವು ಉದಾಹರಣೆಗಳಿವೆ. ಈ ಬಗ್ಗೆ tsunami kitty ಮಾತನಾಡಿ, ಬಿಗ್ ಬಾಸ್ನಿಂದ ಬಂದ ಮೇಲೆ ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗಿಲ್ಲ, ನಾನು ಇದ್ದಂಗೆ ಇದ್ದೀನಿ. ಕೆಲವೊಂದು ಸಮಯದಲ್ಲಿ ಸಣ್ಣ ಪುಟ್ಟ ಕಾಂಟ್ರವರ್ಸಿಗಳಾಯಿತು, ಅದು ಯಾವುದು ನಾನು ಮಾಡ್ಕೊಂಡಿದ್ದಲ್ಲ, ಆಗಿದ್ದು. ಬಿಗ್ ಬಾಸ್ನಿಂದ ಬಂದ ಮೇಲೆ ದೊಡ್ಡ ಸ್ಟಾರ್ ಆಗ್ಬಿಡ್ತಾರೆ, ಫೇಮಸ್ ಆಗ್ಬಿಡ್ತಾರೆ ಅನ್ನೋದೆಲ್ಲ ಏನಿಲ್ಲ. ನಮ್ಮ ಕಲೆಯನ್ನ ತೋರ್ಪಡಿಸೋದಕ್ಕೆ Bigg boss ದೊಡ್ಡ ವೇದಿಕೆ ಅಂತ ಹೇಳಿದ್ದಾರೆ. ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದೆ. ನಾವು ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಿದ್ದಾಗ Bigg Boss reality show telecast ಆಗ್ತಿತ್ತು. ಆವಾಗ ನಾನು ಮಾರ್ಷಲ್ ಆರ್ಟ್ಸ್ ಮಾಡ್ತಿದ್ದೆ. ನಾನು ರಿಯಾಲಿಟಿ ಶೋಗೆ ಬಂದಿಲ್ಲ ಅಂದರೆ ಪ್ರೋ ಕಬಡ್ಡಿಗೆ ಹೋಗ್ತಿದ್ದೆ. ರಿಯಾಲಿಟಿ ಶೋ ನನ್ನ ಜೀವನವನ್ನೇ ಟರ್ನ್ ಮಾಡಿದೆ. ಸಾಕಷ್ಟು ಜನ ರಿಯಾಲಿಟಿ ಶೋಗೆ ಬಂದು ರಿಯಾಲಿಟಿ ಕಾರ್ಯಕ್ರಮದಿಂದ ಅನ್ನ ತಿಂತಿದ್ದಾರೆ. ರಿಯಾಲಿಟಿ ಶೋನಿಂದ ಯಾರೂ ಫೇಲ್ಯೂರ್ ಆಗಿಲ್ಲ. ಆದರೆ ನಮ್ಮ ಹಣೆ ಬರಹದಲ್ಲಿ ನಾವು ಹೀರೋಗಳಾಗಬೇಕು ಅಂತ ಬರೆದಿದ್ರೆ ಎಲ್ಲವೂ ಆಗುತ್ತೆ. ಅಲ್ಲಿಂದ ಹೊರಗೆ ಬಂದ ಮೇಲೆ ಸಿನಿಮಾಗಳ ಆಫರ್ಗಳು ಬಂತು. ಈಗ ಸಿನಿಮಾದ ನಾಯಕನಾಗಿದ್ದೇನೆ. ಹೀಗೆ ಜರ್ನಿ ಸಾಗ್ತಾ ಇದೆ ಅಂತ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ tsunami kitty ಮಾತನಾಡಿದ್ದಾರೆ. ನನ್ನ ಮೇಲೆ ಕಿಡ್ನಾಪ್ ಕೇಸ್ ಹಾಕಿದ್ರು. ಜೀವನದಲ್ಲಿ ಕೆಲ ಘಟನೆಗಳಿಂದ tsunami kitty ಕುಗ್ಗಿದ್ರಾ ಅಂದ್ರೆ ಇಲ್ಲ, ವೀಕ್ ಆಗಿಲ್ಲ. ಜೊತೆಯಲ್ಲಿ ಇದ್ದವರು ವೀಕ್ ಮಾಡಿಸಿದ್ರು ಅಷ್ಟೇ. ನಂಬಿಕೆ ಇಟ್ಟವರೇ ಬೆನ್ನಿಗೆ ಚೂರಿ ಹಾಕಿದ್ರು. ಕೇಸಾಯಿತು, ಜೈಲಿಗೆ ಹೋದೆ, ಮತ್ತೆ ಹೊರಗೆ ಬಂದೆ. ಆದರೆ ನಾನು ಜೈಲಿಗೆ ಯಾಕೆ ಹೋದೆ ಅನ್ನೋ ವಿಚಾರ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ. ನಾನು ಮಾಡ್ದೇ ಇರೋ ಕೇಸ್ಗೆ ತಲೆ ಕೊಟ್ಟಿದ್ದೆ. ಸುಖ ಸುಮ್ಮನೆ ನನ್ನ ಮೇಲೆ ಕಿಡ್ನಾಪ್ ಕೇಸ್ ಹಾಕಿದ್ರು. ಕೇಸ್ ಮುಗಿದು 5 ವರ್ಷಗಳಾಗಿವೆ. ಆ ಘಟನೆ ಆದಮೇಲೆ ಸಾವಿರ ಜನ ಸಾವಿರ ರೀತಿಯಲ್ಲಿ ಮಾತನಾಡೋಕೆ ಶುರು ಮಾಡಿದ್ರು ಅಂತ ಕಿಟ್ಟಿ ಹೇಳಿದ್ದಾರೆ.
ಅದಾಗಲೇ ಹಳ್ಳಿಯಿಂದ ಬಂದು ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ದ ಸುನಾಮಿ ಕಿಟ್ಟಿಗೆ ಸಕ್ಸಸ್ ತಲೆಗೇರಿತ್ತು ಅಂತ ಹಲವರು ಮಾತನಾಡ್ಕೊಳ್ತಾ ಇದ್ರು. ಈ ಬಗ್ಗೆ ಮಾತನಾಡಿರುವ ಅವರು, ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಸೆಲೆಬ್ರಿಟಿ, ರಿಯಾಲಿಟಿ ಶೋ ಗೆದ್ದಿದ್ದೀನಿ ಅನ್ನೋ ಫೀಲ್ನಲ್ಲೇ ಇರಲಿಲ್ಲ. ಸಾಧನೆ ಮಾಡಿದ್ದೀನಿ ಅನ್ನೋ ಖುಷಿ ಇತ್ತು. ಜನ ನನ್ನನ್ನು ಗುರುತಿಸ್ತಿದ್ದಾರೆ, ಮನೆ ಮಗನಾಗಿ ಸ್ವೀಕರಿಸ್ತಿದ್ದಾರೆ ಅನ್ನೋ ಖುಷಿ ಇತ್ತು. ನೆಗೆಟಿವ್ ಬಂದಾಗ ಜನ ಮಾತನಾಡೋದು ಸಹಜ ಅಂತ ಹೇಳಿದ್ದಾರೆ. ಹಲವು ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ದ ಸುನಾಮಿ ಕಿಟ್ಟಿ ಕೋರಾ ಸಿನಿಮಾ ಮೂಲಕ ಹೀರೋ ಆಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ.